ಪರಮಪೂಜ್ಯ ತ್ರಿಭಾಷ ಕವಿ ಪಂಡಿತ್ ಪುಟ್ಟರಾಜ ಗುರುವರ್ಯರು ಪುರಾಣವನ್ನು ರಚನೆ ಮಾಡಿದ್ದಾರೆ. ಮೊದಲಿಗೆ ತಮ್ಮ ಗುರುಗಳನ್ನು ನೆನೆಸ್ತಾರೆ. ಕರುಣೆ ಎಲ್ಲ ಲಿಂಗವರ ಮಹಾರಾಜಾನಿ ಗುರು ಪುರಾಣವ ಬರೆಯಲಪ್ಪಣೆಯ ನಿತ್ತರೈ ಮುರುಘರಾಜೇಂದ್ರರಿ ಕೃತಿಗೆ ಮಂಗಲವಿತ್ತು. ಪರಿಹರಿಸಲು ವಿಘ್ನಗಳ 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 ವಿಘ್ನಗಳ. ಹೇ ಕುಮಾರೇಶ, ಯಲ್ಲಾಲಿಂಗ ಮಹಾರಾಜರ ಚರಿತ್ರೆಯನ್ನ ಪುರಾಣವನ್ನು ರಚನೆ ಮಾಡಲು ಪ್ರಸ್ತುತ ಪೀಠಾಧಿಪತಿಗಳಾಗಿರ್ತಕ್ಕಂಥ 360 ಮಠದ ಅಧಿಪತಿಯಾಗಿರ್ತಕ್ಕಂಥ ಮುಗಳಖೋಡ ಜಿಡಗಾ ಪರಂಪರೆಯ ಪೂಜ್ಯರಾದ ಬಾಲ್ಯದಲ್ಲಿಯೇ ಡಾಕ್ಟ್ರೇಟ್ ಕಲಬುರಗಿಯ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟ್ರೇಟ್ ಪಡೆದಿರ್ತಕ್ಕಂಥ ಮುರುಘರಾಜೇಂದ್ರ ಅಪ್ಪಾಜಿಯವರು ನನಗ ಮಂಗಲಾಚರಣೆಯನ್ನು ಬರೆದು ವಿನಂತಿ ಮಾಡಿಕೊಂಡಾರೆ. ಏನಂತ ಕೇಳಿದ್ರೆ, ಯಲ್ಲಾಲಿಂಗ ಮಹಾರಾಜರ ಪುರಾಣ ನೀವೇ ಬರಿಬೇಕಂತ ಹೇಳಿ ವಿನಂತಿ ಮಾಡಿಕೊಂಡಾರೆ. ಬರೆಯುವಾಗ ನನ್ನದೇನಾದರೂ ಲೋಪದೋಷಗಳನ್ನಾದರೆ ವಿಘ್ನಗಳು ಯಾವೂ ಬರಬಾರ್ದು, ಆ ವಿಘ್ನಗಳನ್ನು ಕಳಿತಕ್ಕಂಥ ಶಕ್ತಿ ನಿನ್ನದು ಗುರುರಾಯ ಅಂತ ತಿಳ್ಕೊಂಡು ಆ ಮಂಗಲಾಚರಣೆಯಲ್ಲಿ ಗುರುಗಳನ್ನು ನೆನೆಸ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಯಡಿಯೂರಿನ ಸಿದ್ಧಲಿಂಗೇಶ್ವರನ್ನ ಅವರ ಮನಿ ದೇವರಾಗಿರ್ತಕ್ಕಂಥ ಯಡಿಯೂರ ಸಿದ್ಧಲಿಂಗೇಶ್ವರನ ನೆನೆಸ್ತಾರೆ ಪರಮ ಪೂಜ್ಯ ಪುಟ್ಟರಾಜ ಅಜ್ಜ ಅವರು. ಪರಮಾತ್ಮನ ಸ್ತುತಿಯನ್ನ ಮಾಡ್ತಾರೆ, ವೀರಭದ್ರನನ್ನ ನೆನೆಸ್ತಾರೆ, ನಂದೀಶನ ಸ್ತುತಿ ಮಾಡ್ತಾರೆ, ಇಡೀ ಕೈಲಾಸದ ವರ್ಣನೆಯನ್ನ ಮಾಡ್ತಾರೆ. ಕೈಲಾಸದ ವರ್ಣನೆ ಮಾಡುತ್ತಾ ಪಂಚಮುಖದ ಪರಮಾತ್ಮನನ ಸದ್ಯೋಜಾತ, ವಾಮದೇವ, ಅಘೋರ, ತತ್ಪುರುಷ, ಈಶಾನ್ಯ, ಐದು ಮುಖದ ಪಂಚಮುಖದ ಪರಮಾತ್ಮನನ್ನ ಧ್ಯಾನ ಮಾಡುತ್ತಾ ಪಂಚಮುಖದಿಂದ ಉದ್ಭವಿಸಿರುವ ಪಂಚಾಚಾರ್ಯರನ್ನ ಧ್ಯಾನಿಸಿ ಮೊದಲಿಗೆ ರೇಣುಕರ ಸ್ತುತಿಯನ್ನ ಮಾಡ್ತಾ ಇದ್ದಾರೆ. ಪುರಾಣ ಬಹಳ ಸುಂದರವಾಗಿರ್ತಕ್ಕಂಥ ಪುರಾಣವನ್ನ ಬಹಳ ಅಚ್ಚುಕಟ್ಟಾಗಿ ಬರೆದಿದ್ದಾರೆ. ಲಿಂಗೋದ್ಭವವಾಗಿರ್ತಕ್ಕಂಥ ಪಂಚ ಮುಖದ ಪರಮಾತ್ಮನಿಂದ ಮುಖೋದ್ಭವನಾಗಿ ಕೊಲ್ಲಿಪಾಕಿಯೊಳಗ ಲಿಂಗೋದ್ಭವನಾಗಿರ್ತಕ್ಕಂಥ ರೇಣುಕರನ್ನ ಇಡೀ ಪಂಚಾಚಾರ್ಯರ ಪಂಚಪೀಠದ ವಿಸ್ತಾರವನ್ನು ಸ್ತುತಿಯನ್ನು ಮಾಡುತ್ತಾ ದೇವಿಯ ಸ್ತುತಿಯನ್ನು ಮಾಡ್ತಾರೆ. ದೇವಿಯ ಸ್ತುತಿಯನ್ನು ಮಾಡುತ್ತಾ ಈ ಒಂದು ಭಾರತ ದೇಶದ ಅಂದರೆ ನವ್ಯ ನವಖಂಡ ಪೃಥ್ವಿಯೊಳಗೆ ಏಷ್ಯಾ ಖಂಡದ ಭರತನು ಆಳಿರ್ತಕ್ಕಂಥ ಈ ಭಾರತ ದೇಶದ ವರ್ಣನೆಯನ್ನು ಮಾಡ್ತಾರೆ. ಅದಲ್ಲದೆ ಈ ನಾಡಿನೊಳಗೆ ಕರ್ನಾಟಕದೊಳಗೆ ಎಷ್ಟು ನದಿಗಳು ಹರಿತಾವೆ, ಯಾವ್ಯಾವ ಹಣ್ಣುಗಳು ಬೆಳಿತಾವೆ, ದವಸ ಧಾನ್ಯಗಳನ್ನು ಈ ಭೂತಾಯಿಯ ಕೃಪೆಯಿಂದ ಎಷ್ಟು ಜನಕ್ಕೆ ಈ ಒಂದು ಉದ್ಧಾರಕರ್ತನೂ ಆಗಿರ್ತಕ್ಕಂಥ ಪರಮಾತ್ಮನ ಗುಣಗಾನವನ್ನು ಮಾಡ್ತಾ ಇದ್ದಾರೆ. ಕರ್ನಾಟಕದ ವರ್ಣನೆ ಮಾಡ್ತಾರೆ. ಅದರೊಳಗೆ ಕಲ್ಯಾಣ ನಾಡಿನ ಶರಣರನ್ನು ಧ್ಯಾನ ಮಾಡುತ್ತಾ ಅದರೊಳಗೆ ಕಲಬುರಗಿ ಜಿಲ್ಲೆಯಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಶರಣರನ್ನು, ಅದೇ ರೀತಿಯಾಗಿ ಎಲ್ಲ ಜಿಲ್ಲಾ ಅಂದರೆ ಭಾರತ ದೇಶ, ಕರ್ನಾಟಕ, ಅದರೊಳಗೆ ಎಲ್ಲ ಜಿಲ್ಲೆ ಒಳಗೆ ಪವಿತ್ರ ಎನಿಸಿಕೊಂಡಿರ್ತಕ್ಕಂಥ ಬಸವಣ್ಣನು ಜನಿಸಿರ್ತಕ್ಕಂಥ ಆ ನಾಡು ಯಾವುದು ಅಂತ ಕೇಳಿದ್ರೆ ಅದು ವಿಜಾಪುರ ಜಿಲ್ಲೆ. ಬಿಜಾಪುರ ಜಿಲ್ಲೆಯ ವರ್ಣನೆಯನ್ನು ಮಾಡ್ತಾರೆ. ಬಿಜಾಪುರ ಜಿಲ್ಲೆಯೊಳಗೆ ಎಷ್ಟು ಮಂದಿ ಎಷ್ಟು ಶರಣರು ಜನನ ತಾಳಿದ್ರು ಅಂಥೇಳಿ, ಅಲ್ಲಿ ಪಂಚನದಿಗಳು ಯಾವ ರೀತಿ ಹರಿತಾವೆ ಅಂಥೇಳಿ ವರ್ಣನೆಯನ್ನು ಮಾಡಿದ್ದಾರೆ. ಅದೇ ರೀತಿಯಾಗಿ ಬಿಜಾಪುರ ಜಿಲ್ಲೆ ಒಂದು ರಾಜ್ಯದೊಳಗೆ 30 ಜಿಲ್ಲೆಗಳು ಬರ್ತಾವ. ಆ 30 ಜಿಲ್ಲೆಯೊಳಗೆ ಒಂದೊಂದು ಜಿಲ್ಲೆಯೊಳಗೆ 10-15 ತಾಲೂಕುಗಳು ಬರ್ತಾವ. ಬಿಜಾಪುರ ಜಿಲ್ಲೆಯೊಳಗೆ ಇಂಡಿ ತಾಲೂಕ ಭಾಳ ಶ್ರೇಷ್ಠವಾಗಿರ್ತಕ್ಕಂಥ ಇಂಡಿ ತಾಲೂಕ. ಆ ಇಂಡಿ ತಾಲೂಕಿನೊಳಗೆ ಅನೇಕ ಗ್ರಾಮಗಳು ಬರ್ತಾವ, ಹೋಬಳಿ ಗ್ರಾಮ ಬರ್ತಾವೆ. ಅದಾದ ಬಳಿಕ ಅದು ಯಾವುದು ಊರ ಅಂತ ಕೇಳಿದ್ರೆ ಭೀಮಾ ತಟದಲ್ಲಿ, ಭೀಮಾ ನದಿಯ ದಂಡೆಯಲ್ಲಿರ್ತಕ್ಕಂಥ ಮಿರಗಿಯ ಗ್ರಾಮ. ವಿಜಾಪುರ ಜಿಲ್ಲೆ ಇಂಡಿ ತಾಲೂಕ ಮಿರಿಗಿಯ ಗ್ರಾಮದ ವರ್ಣನೆಯನ್ನು ಹೇಳ್ತಾರೆ. ಯಾಕೆ ಹೇಳ್ತಾರೆ ಅಂತಂದರೆ ನಮ್ಮ ಚರಿತ್ರೆ ನಾಯಕ ಅಲ್ಲಿ ಜನಸಿ ಬರ್ತಾನೆ. ಎಲ್ಲಿ ಅಂತ ಕೇಳಿದ್ರೆ ಇಂಡಿ ತಾಲೂಕಿನೊಳಗೆ ಮಿರಿಗಿ ಗ್ರಾಮ. ಅದಕ್ಕೆ ಕಣ್ಣಿ ಮಿರಿಗಿ ಅಂತಾರೆ. ಕಣ್ಣಿ ಮಿರಿಗಿ ಯಾಕಂತಾರಂದ್ರೆ ಅದ್ರ ಪಕ್ಕದಲ್ಲಿ ಕಣ್ಣಿ ಅಂತಕ್ಕಂಥ ಗ್ರಾಮ ಇದೆ, ಮಿರಿಗಿ ಅಂತಕ್ಕಂಥದ್ದು. ಕಣ್ಣಿ ಮತ್ತು ಮಿರಿಗಿ ಎರಡೂ ಒಂದೇ, ಅಂದರೆ ಸಮೀಪ ಇರ್ತಕ್ಕಂಥ ಊರ ಅದು ಮಿರಿಗಿ. ಆ ಮಿರಿಗಿ ಗ್ರಾಮದಲ್ಲಿ ಯಾವ್ಯಾವ ಮನೆತನ ಅದಾವ ಅನ್ನೋದನ್ನು ಹೇಳ್ತಾರೆ. ಅದರೊಳಗೆ ಹಾಲಮತದ ಹಾಲನ್ನು ಕುಡಿದು, ಹಾಲಮತದ ಹಾಲನ್ನು ಕುಡಿದು ಈ ಪವಿತ್ರವಾಗಿರ್ತಕ್ಕಂಥ ಹಾಲಮತದ ಬಗ್ಗೆ ಆ ಒಂದು ವರ್ಣನೆಯನ್ನು ಮಾಡ್ತಾರೆ. ಆ ಹಾಲಮತದೊಳಗೆ ಯಾವ ಮನೆತನ, ಆ ಹಾಲಮತದ ವಂಶದೊಳಗೆ ಯಾವ ಮನೆತನ ಅಂದರೆ ಗಾಳಿ ಮನೆತನ ಅಂತ ತಿಳ್ಕೊಂಡು ಆ ಮನೆತನದ ವರ್ಣನೆ ಹೇಳ್ತಾರೆ. ಆ ಮನೆತನದೊಳಗೆ ಈರ್ವ ದಂಪತಿಗಳು, ಅವರೇ ಶಿವಪ್ಪ ಕಾಶಿಬಾಯಿ ಅಂತಕ್ಕಂಥ ದಂಪತಿಗಳು ಅಲ್ಲಿ ಹೆಂಗಿದ್ರು ಅಂತ ಕೇಳಿದ್ರೆ, ಅವರು ಸದ್ಗುಣ ಸಂಪನ್ನರಿದ್ದರು, ಸಂತ ಶರಣರ ಸೇವೆಯನ್ನು ಮಾಡ್ತಿದ್ರು, ಮನೆಗೆ ಬಂದವರಿಗೆ ಖಾಲಿ ಕಳಿಸ್ತಿದ್ದಿಲ್ಲ, ಏನಿದ್ದಿದ್ದನ್ನು ಕೊಟ್ಟು, ಬಡತನ ಇದ್ದರೂ ಕೂಡ ಇದ್ದಿದ್ದನ್ನು ಕೊಟ್ಟು ಅದರಲ್ಲಿ ಹಂಚ್ಕೊಂಡು ತಿನ್ನುವ ಒಂದು ಸದ್ಗುಣ ಯಾರಲ್ಲಿತ್ತು ಅಂದರೆ ಸತಿಪತಿಗಳಾಗಿರ್ತಕ್ಕಂಥ ಶಿವಪ್ಪ ಮತ್ತು ಕಾಶಿಬಾಯಿ ಇಬ್ಬರು ದಂಪತಿಗಳು ಅಲ್ಲಿ ಒಂದು ಬಾಳ್ವೆಯನ್ನು, ಜೀವನವನ್ನು ನಡೆಸ್ತಾರೆ. ಯಾವ ರೀತಿ ನಾಳಿನ ದಿವಸ ಯಾವ ರೀತಿಯಾಗಿ ಎಲ್ಲರ ಬಾಯೊಳಗೆ ಬೆಲ್ಲವಾಗಿದ್ದರು ದಂಪತಿಗಳು, ಸತಿಪತಿಗಳು ಹ್ಯಾಂಗಿರಬೇಕು, ಗಂಡ ಹೆಂಡತಿಗೆ ಹ್ಯಾಂಗೆ ಮಾತಾಡಿಸ್ಬೇಕು, ಹೆಂಡತಿ ಗಂಡಗೆ ಹ್ಯಾಂಗೆ ಮಾತಾಡಿಸ್ಬೇಕು, ಒಂಟಕ್ಷರದಾಗ ಹೆಂಡತಿ ಗಂಡಗ ಮಾತಾಡಬೇಕು ಇಲ್ರಿ? ಹೋಗೋ ಬಾರೋ ಇಲ್ಲಿ ಕೂಡೋ ಅನ್ಬೇಕು ಹೆಣ್ಮಕ್ಳು ಗಂಡಸ್ ಮಕ್ಳಿಗೆ ಇಲ್ರಿ? ನಿಮ್ಮ ಕಡೆ ಹಿಂಗೆ ಅದ, ನಮ್ಮ ಕಡೆಗೆ ಹಂಗೆ ಅದ. ಒಂಟಕ್ಷರದಾಗ ಮಾತಾಡಬಾರ್ದು ಗಂಡನಿಗೆ, ಪತಿರಾಯನಿಗೆ ಒಂಟಕ್ಷರ ಮಾತಾಡಬಾರ್ದು. ಮತ್ತು ಪತಿರಾಯನ ಪಾದ ಬಿಟ್ಟು ಬೇರೆಯವ್ರ ಪಾದ ನಮಸ್ಕಾರ ಮಾಡಬಾರ್ದು ಅಲ್ರಿ. ಮತ್ತೀಗ ಮಹಾತ್ಮರು ಬಂದಾರ, ಗುರುಗಳು ಬಂದಾರ, ಮತ್ತು ಅವ್ರ ಪಾದಕ್ಕೆ ನಮಸ್ಕಾರ ಮಾಡ್ಬೇಕಾಗ್ತದೆ, ಮುತ್ತೆಯವ್ರ ಪಾದಕ್ಕೆ. ನೀವು ಹೆಂಗೆ ಹೇಳ್ತೀರಿ ಗಂಡನ ಪಾದಕ್ಕೆ ಒಂದೇ ನಮಸ್ಕಾರ ಮಾಡಬೇಕು, ಅದು ಹೆಂಗೆ ಹೇಳ್ತೀರಿ ನೀವು, ಯಾಕೆ ಮಾಡಬಾರ್ದು ಅನ್ನೋದನ್ನು ನಾಳಿನ ದಿವಸ ಐದು ಗುಣಗಳನ್ನು, ಐದು ಗುಣ ಹೆಣ್ಣಿನ ಬಳಿ ಇರಬೇಕು, ಅವು ಯಾವ್ಯಾವ ಗುಣ, ಅವು ಹೆಂಗಿರ್ಬೇಕು ಅನ್ನೋದನ್ನು ನಾಳಿನ ದಿವಸ ಸವಿಸ್ತಾರವಾಗಿ ಸತಿಪತಿಗಳ ಒಂದಾದ ಭಕ್ತಿ ಹಿತವಾಗಿಪ್ಪುದು ಅನ್ನುವಂಗೆ ನಾಳಿನ ದಿವಸ ಹಾಸ್ಯ ಚಟಾಕಿಗಳು ಭಾಳಷ್ಟು ಬರ್ತಾ ಇವೆ. ಯಾಕಂದರೆ ಇವತ್ತು ಪ್ರಥಮ ದಿವಸದ ಪ್ರಾರಂಭನೇ ಸ್ವಲ್ಪ ತಡವಾಗಿ ಪ್ರಾರಂಭ ಆಗಿರೋದರಿಂದ ನಾನು ನಿಮಗೆ ಹೆಚ್ಚಿಗೆ ನಗಿಸಿಲ್ಲ, ಕತಿನೂ ಹೇಳಿಲ್ಲ.